ನಮಸ್ತೆ ಸ್ನೇಹಿತರೆ, ಇದು ಬಂದು ಮಂಡೇ ಮಿನಿ ವ್ಲಾಗೇ ಆಗಿರುತ್ತೆ. ನೋಡಿ, ಇವಾಗ ಸಮ್ಮರ್ ಇರೋದ್ರಿಂದ ಎಲ್ಲೂ ಈಚೆ ಹೋಗೋದಕ್ಕೆ ಆಗಲ್ಲ. ಅದರಲ್ಲೂ ರಜೆ ಇರೋದ್ರಿಂದ ನನ್ನ ಮಗಳು ಮನೇಲಂತೂ ಇರೋದೇ ಇಲ್ಲ. ಅಮ್ಮ ಎಲ್ಲಾದರೂ ಕರ್ಕೊಂಡೋಗು, ಹೊರಗಡೆ ಟ್ರಿಪ್ಪಿಗೆ ಕರ್ಕೊಂಡೋಗು ಅಂತ ತುಂಬ ಹಿಂಸೆ ಕೊಡ್ತಿದ್ಲು. ಬಟ್ ಈ ಹೆವಿ ಬಿಸಿಲಿರೋದ್ರಿಂದ ಈಚೆ ಕರ್ಕೊಂಡೋಗಿ ಹೆಲ್ತ್ ಇಶ್ಯೂ ಆದರೆ ಅದಕ್ಕೂ ನಾವೇ ಸಫರ್ ಪಡಬೇಕಾಗತ್ತೆ. ಹಂಗಾಗಿ ಸ್ವಲ್ಪ ಚೇಂಜಸ್ ಇರಲಿ, ತುಂಬ ಹತ್ರದಲ್ಲೇ ಹೋಗೋಣ ಅಂದ್ಬಿಟ್ಟು ನಾನೇನು ಮಾಡಿದೆ, ನನ್ನ ಫ್ರೆಂಡ್ ಮನೆಗೆ ಹೋಗೋದಕ್ಕೆ ಪ್ಲ್ಯಾನ್ ಮಾಡಿದ್ವಿ. ನೋಡಿ, ನಾವು ಮೂರು ಜನ ಒಂದೇ ಬಿಲ್ಡಿಂಗಲ್ಲಿ ಅಕ್ಕಪಕ್ಕ ಮನೆಯಲ್ಲಿ ಇದ್ದವರು. ಆಮೇಲೆ ಅವರು ಬೇರೆ ಕಡೆ ಶಿಫ್ಟ್ ಆದರು, ಇವ್ರು ಬೇರೆ ಕಡೆ ಶಿಫ್ಟ್ ಆದರು. ಪ್ರೆಸೆಂಟ್ ನಾನು ಒಂದೇ ಕಡೆಯೇ ಇದ್ದೀನಿ. ಸೊ ಹಂಗಾಗಿ ನಮ್ಮ ಬಾಂಧವ್ಯ ಅವತ್ತು ಹೇಗಿತ್ತೋ ಇವತ್ತಿಗೂ ಸಹ ಹಾಗೇ ಇದೆ. ಫೋನ್ ಕಾಂಟ್ಯಾಕ್ಟ್ ಆಗಿರ್ಬೋದು, ಅವ್ರು ನಮ್ಮ ಮನೆಗಳಿಗೂ ಬರ್ತಾರೆ, ನಾವು ಅವ್ರ ಮನೆಗಳಿಗೂ ಹೋಗ್ತೀವಿ. ಬಟ್ ತುಂಬ ಲಾಂಗ್ ಗ್ಯಾಪ್ ಆಗೋಗ್ಬಿಟ್ಟಿತ್ತು, ಇವ್ರ ಮನೆಗೆ ನಾವು ಹೋಗೇ ಇರಲಿಲ್ಲ. ಮಕ್ಳುಗಳು ಅಷ್ಟೇ ತುಂಬ ಹೊಂದಾಣಿಕೆಯಿಂದನೇ ಇದ್ದರು. ಸೊ ಇವತ್ತಿನ ದಿನ ನಾವು ಅವ್ರ ಮನೆಗೆ ಹೋಗಿದ್ದು ಒಂಥರ ಖುಷಿ ಆಯಿತು. ನನ್ನ ಮಗನೂ ಹೋಗಿದ್ದ ಕಡೆ ತುಂಬ ಆ್ಯಕ್ಟಿವ್ ಆಗಿ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾನೆ. ನಮ್ಮ ಖುಷಿನೂ ಒನ್ ಡೇ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದ್ಲು ಅಂತಲೇ ಹೇಳ್ಬೋದು. ನಮ್ಮ ಖುಷಿ ಹಾಲಿಡೇಸ್ ಬಂದಾಗಲಿಂದ ಎಲ್ಲೂ ಈಚೆನೇ ಕರ್ಕೊಂಡೋಗಿಲ್ಲ ಅಂತ ತುಂಬಾ ಡಿಸಪಾಯಿಂಟೆಡ್ ಆಗಿದ್ಲು. ಬಟ್ ಅಲ್ಲಿ ಹೋಗ್ತಿದ್ದಂಗೆ ಅವರು ಮಕ್ಳುಗಳ ಜೊತೆ ನೋಡಿದ ತಕ್ಷಣ ತುಂಬ ಖುಷಿ ಆಗೋದ್ಲು. ಯಾಕೆಂದರೆ ಅವನು ಅಂದರೆ ನನ್ನ ಫ್ರೆಂಡ್ ಮಗ ಬಂದು ಮತ್ತು ನಮ್ಮ ಖುಷಿ ಇಬ್ಬರು ಒಂದೇ ಏಜ್ನವರೇ. ಇಲ್ಲೂ ಆಟ ಆಡುವಾಗ ಒಟ್ಟಿಗೆ ಆಟ ಆಡ್ತಿದ್ರಲ್ಲ, ಸೊ ಅದೆಲ್ಲ ಅವ್ರಿಗೂ ನೆನಪಾಗುತ್ತೆ, ನೆನಪಿದೆ. ಫೈನಲಿ ಎಲ್ಲ ಚೆನ್ನಾಗಿ ಆಟ ಆಡಿಕೊಂಡು ಹಂಗೆ ಅಡುಗೆ ಎಲ್ಲ ಮಾಡಿದ್ವಿ. ಕೊನೆಗೆ ನನ್ನ ಮಗ ಚೆನ್ನಾಗಿ ಆಟ ಆಡಿ ಸುಸ್ತಾಗ್ಬಿಟ್ಟಿದ್ದ, ಅವನು ಮಲಗಿಸಿ ನಾವು ಊಟ ಎಲ್ಲ ಮಾಡ್ಕೊಂಡ್ವಿ ಒಟ್ಟಿಗೆ ಕೂತು. ಆಮೇಲೆ ಊಟ ಎಲ್ಲ ಮುಗಿಸಾದ್ಮೇಲೆ ನನ್ನ ಮಗನೂ ಎದ್ದ, ಅವನಿಗೂ ಒಂದು ಸ್ವಲ್ಪ ಲೈಟಾಗಿ ಊಟ ಮಾಡಿಸ್ಕೊಂಡು ಕುಂಕುಮ ಕೊಟ್ಟರು, ಕುಂಕುಮ ತಗೊಂಡು ಮನೆಗೆ ರಿಟರ್ನ್ ಆದ್ವಿ. ಒನ್ ಡೇ ತುಂಬ ಚೆನ್ನಾಗಿತ್ತು. ಎಲ್ಲ ಒಟ್ಟಿಗೆ ಸೇರಿಬಿಟ್ರೆ ಒಂಥರ ಖುಷಿಯಾಗುತ್ತೆ, ಚೆನ್ನಾಗಿರ್ತೀವಿ. ಆ್ಯಕ್ಚುಲಿ ನಾವು ಫ್ರೆಂಡ್ಸ್ ಅಂತ ಹೇಳೋದಕ್ಕಿಂತ ಅಕ್ಕ ತಂಗಿರ ಥರನೇ ಇದ್ದೀವಿ ಅಂತಲೇ ಹೇಳ್ಬೋದು. ಫೈನಲಿ ಇವತ್ತಿನ ದಿನ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. Thank you ಸ್ನೇಹಿತರೆ.